ಶನೈಹಿ ಅಂದ್ರೆ ನಿಧಾನ ಅಂತ, ಚರತಿ ಚಲಿಸುವಂಥದ್ದು. ಶನೇಶ್ವರ ಅಂತ ಕೆಲವರು ಹೇಳ್ತಾರೆ. ಶನೇಶ್ವರ ಅಲ್ಲ, ಈಶ್ವರ ಪಟ್ಟ ಇಲ್ಲ, ಶನೈಶ್ಚರ. ಸೌರಿ ಅನ್ನುವಂತಹ ಹೆಸರನ್ನ ಹೇಳ್ತಾರೆ. ಯಮಾಗ್ರಜ ಅಂತ ಹೇಳ್ತಾರೆ. ಯಮನಿಗೆ ಅಗ್ರಜ, ಸೂರ್ಯನ ಮಗನಾಗಿರ್ತಕ್ಕಂಥವನು ಶನಿ. ಯಾವಾಗ ಈ ಶನೈಶ್ಚರನ ಬದಲಾವಣೆ ಅನ್ನುವಂಥದ್ದು ಉಂಟಾಗತ್ತೆ, ಆಗ ಹನ್ನೆರಡು ರಾಶಿಯವರ ಮೇಲೆ ಅದರ ಒಂದು ಪರಿಣಾಮ ಅನ್ನುವಂಥದ್ದು ಇರುತ್ತೆ. ವ್ಯಕ್ತಿ ಒಳ್ಳೆಯ ಸ್ಥಾನದಲ್ಲಿ ಇರ್ತಾನೆ, ಆದ್ರೆ ಆ ಒಳ್ಳೆಯ ಸ್ಥಾನದಿಂದ ಏಕಾಏಕಿ ಏನೋ ಸಮಸ್ಯೆಗಳಾಗಿ ಪತನ ಆಗುವಂಥದ್ದು. ಹಾಗಾದ್ರೆ ಜನ ಹೆದರ್ಕೋಬೇಕಾ ಅಂತಂದ್ರೆ ಖಂಡಿತ ಇಲ್ಲ. ಯಾಕೆ ಅಂತಂದ್ರೆ ಕಷ್ಟಪಟ್ಟು ಕೆಲಸ ಮಾಡುವಂತಹ ವರ್ಗ ಯಾರಿರ್ತಾರೆ ಅಂತವರಿಗೆ ಶನಿಯ ಒಂದು ಪ್ರಭಾವ ಅನ್ನುವಂಥದ್ದು ಕಡಿಮೆ. ನಮಸ್ಕಾರ. ಜೀವನದಲ್ಲಿ ನವಗ್ರಹಗಳು ವಿಶೇಷವಾಗಿರುವಂತಹ ನಮ್ಮ ಜೀವನದಲ್ಲಿರುವಂತಹ ಆಗು ಹೋಗುಗಳು ಯಾವುದ್ರ ಮೇಲೆ ನಿರ್ಧರಿತವಾಗಿರುತ್ತೆ ಅಂತಂದ್ರೆ ನಮ್ಮ ನಾವು ಮಾಡಿರುವಂತಹ ಪೂರ್ವಜನ್ಮದ ಕರ್ಮಾನುಸಾರವಾಗಿ ನಮ್ಮ ಜೀವನ ಅನ್ನುವಂಥದ್ದು ನಿಂತಿರುತ್ತೆ. ಎಲ್ಲಿ ಹುಟ್ಟುತ್ತೇವೆ, ಯಾವ ರೀತಿಯಾಗಿರುವಂತಹ ಜೀವನವನ್ನು ನಡೆಸ್ತೇವೆ, ಜೀವನದಲ್ಲಿ ಬರುವಂತಹ ಸುಖ ದುಃಖಗಳು, ಇದೆಲ್ಲದನ್ನ ನಿಯಂತ್ರಣ ಮಾಡುವಂತಹ ಶಕ್ತಿಯನ್ನ ನಾವು ಗ್ರಹಗಳು ಅಂತ ಕರಿತೀವಿ. ಆ ನವಗ್ರಹಗಳಲ್ಲಿ ಒಂಬತ್ತು ನವಗ್ರಹ ಅಂದ್ರೆ ಒಂಬತ್ತು ಗ್ರಹಗಳು ಅಂತ. ಆ ಒಂಬತ್ತು ಗ್ರಹಗಳಲ್ಲಿ ಶನಿಗೆ ವಿಶೇಷವಾಗಿರುವಂತಹ ಒಂದು ಮಾನ್ಯತೆಯನ್ನ ಶಾಸ್ತ್ರದಲ್ಲಿ ಕೊಟ್ಟಿರುವಂಥದ್ದು. ಇದಕ್ಕೆ ಕಾರಣ ಏನು ಅಂತಂದ್ರೆ ಶನೈಹಿ ಅಂದ್ರೆ ನಿಧಾನ ಅಂತ, ಚರತಿ ಚಲಿಸುವಂಥದ್ದು. ನಿಧಾನವಾಗಿ ಚಲಿಸುವಂತಹ ಗ್ರಹ ಅಂತಂದ್ರೆ ಅವನನ್ನ ನಾವು ಶನೈಶ್ಚರ ಅಂತ ಕರಿತೀವಿ. ಶನೇಶ್ವರ ಅಂತ ಕೆಲವರು ಹೇಳ್ತಾರೆ. ಶನೇಶ್ವರ ಅಲ್ಲ, ಈಶ್ವರ ಪಟ್ಟ ಇಲ್ಲ, ಶನೈಶ್ಚರ. ಚರ ಅಂದ್ರೆ ನಿಧಾನವಾಗಿ ಚಲಿಸುವಂಥವನು. ನಿಧಾನವಾಗಿ ಚಲಿಸುವಂತಹ ಗ್ರಹ ಆದ ಕಾರಣ ಶನೈಹಿ, ನಿಧಾನವಾಗಿ ಚಲಿಸುವಂತವನಿಗೆ ಶನೈಶ್ಚರ ಅಂತ ಹೆಸರನ್ನ ಕೊಟ್ಟಿರೋದು. ಅವನಿಗೆ ಶಾಸ್ತ್ರದಲ್ಲಿ ಸೌರಿ ಅನ್ನುವಂತಹ ಹೆಸರನ್ನ ಹೇಳ್ತಾರೆ. ಯಮಾಗ್ರಜ ಅಂತ ಹೇಳ್ತಾರೆ. ಯಮನಿಗೆ ಅಗ್ರಜ, ಸೂರ್ಯನ ಮಗನಾಗಿರ್ತಕ್ಕಂಥವನು ಶನಿ. ಹಾಗಾಗಿ ಸೌರಿ ಅನ್ನುವಂಥ ಹೆಸರು. ಮಂದ ಅನ್ನುವಂಥ ಇನ್ನೊಂದು ಹೆಸರನ್ನ ಕೂಡ ನಾವು ಅವನಿಗೆ ಹೇಳ್ತೀವಿ. ಹೀಗೆ ಅನೇಕ ಹೆಸರನ್ನ ಉಳ್ಳಂತಹ ಶನಿ ಒಂದು ರಾಶಿಯಲ್ಲಿ ಮೂವತ್ತು ತಿಂಗಳ ಕಾಲ ಸಂಚಾರವನ್ನ ಮಾಡ್ತಾನೆ. ಈಗ ಕುಂಭರಾಶಿಯಿಂದ ಇದೇ ಮಾರ್ಚ್ ತಿಂಗಳಿನಲ್ಲಿ, ಮಾರ್ಚ್ ತಿಂಗಳ ಅಂತ್ಯದಲ್ಲಿ ಕುಂಭರಾಶಿಯಿಂದ ಮೀನರಾಶಿಗೆ ಸಂಚಾರವನ್ನ ಮಾಡುವಂಥದ್ದು ಶನೈಶ್ಚರ. ಮೂವತ್ತು ತಿಂಗಳಿಂದ ಕುಂಭರಾಶಿಯಲ್ಲೇ ಸಂಚಾರವನ್ನ ಮಾಡಿ ಈ ದ್ವಾದಶ ರಾಶಿಗಳು, ಹನ್ನೆರಡು ರಾಶಿಗಳ ಮೇಲೆ, ರಾಶಿ ಚಕ್ರದ ಮೇಲೆ ಒಂದು ಬೇರೆ ಬೇರೆ ರೀತಿಯಾಗಿರುವಂತಹ ಪರಿಣಾಮವನ್ನ ಶನೈಶ್ಚರ ತೋರಿಸ್ತಾ ಬಂದಿರ್ತಾನೆ. ಯಾವಾಗ ಈ ಶನೈಶ್ಚರನ ಬದಲಾವಣೆ ಅನ್ನುವಂಥದ್ದು ಉಂಟಾಗತ್ತೆ, ಆಗ ಹನ್ನೆರಡು ರಾಶಿಯವರ ಮೇಲೆ ಅದರ ಒಂದು ಪರಿಣಾಮ ಅನ್ನುವಂಥದ್ದು ಇರುತ್ತೆ. ಹಾಗಾಗಿ ವರ್ಷ ಭವಿಷ್ಯವನ್ನ ನಾವು ಹೇಳಬೇಕಾದ್ರೆ ಅಥವಾ ತಿಂಗಳ ಭವಿಷ್ಯವನ್ನ ನಾವು ಹೇಳಬೇಕಾದ್ರೆ ವಿಶೇಷವಾಗಿ ರಾಶಿಯಿಂದ ಒಬ್ಬ ವ್ಯಕ್ತಿಗೆ ಒಳ್ಳೇದಾಗತ್ತಾ ಕೆಟ್ಟದಾಗತ್ತಾ ಅಂತ ಹೇಳಿ ನಾವು ಹೇಳುವಾಗ ಶನೈಶ್ಚರನನ್ನ ಮತ್ತೆ ಗುರುವನ್ನ ವಿಶೇಷವಾಗಿ ನಾವು ಮಾನ್ಯ ಮಾಡಿ ಅವರ ಅನುಸಾರವಾಗಿ ಅವರು ಯಾವ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಿರ್ತಾರೆ ಅದಕ್ಕೆ ಅನುಸಾರವಾಗಿರುವಂತಹ ಒಂದು ಫಲಾದಿಗಳನ್ನ ಹೇಳ್ತಾ ಹೋಗ್ತೀವಿ. ಮೂವತ್ತು ವರ್ಷಗಳ ನಂತರ ಈಗ ಶನಿ ಮೀನರಾಶಿಗೆ ಬರ್ತಿರುವಂಥದ್ದು. ಹಾಗಾಗಿ ಮೇಷರಾಶಿಯವರಿಗೆ ಯಾವ ರೀತಿಯಾಗಿರುವಂತಹ ಫಲಗಳು ಉಂಟಾಗತ್ತೆ ಅಂತಂದ್ರೆ, ವ್ಯಯ ಅಂತಂದ್ರೆ ನಾವು ಹನ್ನೆರಡನೇ ಸ್ಥಾನವನ್ನ ಪತನಂ ನಿಲಯಂ ವಾಮಂಬಕೆ, ಪತನ ಅಂದ್ರೆ ಒಬ್ಬ ವ್ಯಕ್ತಿ ಬೀಳುವಂತಹ ಒಂದು ಸ್ಥಾನ, ಅನಿಷ್ಟ ಸ್ಥಾನಗಳಲ್ಲಿ ಎಂಟನೇ ಸ್ಥಾನವನ್ನ ಹನ್ನೆರಡನೇ ಸ್ಥಾನವನ್ನ ಪೂರ್ಣ ಆ ಎಂಟನೇ ಸ್ಥಾನವನ್ನ ಹೆಚ್ಚು ಅನಿಷ್ಟ ಸ್ಥಾನ, ಅದಕ್ಕಿಂತ ಸ್ವಲ್ಪ ಕಡಿಮೆ ಅನಿಷ್ಟ ಸ್ಥಾನ ಅಂದ್ರೆ ಹನ್ನೆರಡನೇ ಸ್ಥಾನ ಅಂತ ಕರಿತೀವಿ. ಹನ್ನೆರಡನೇ ಸ್ಥಾನದಲ್ಲಿ ಯಾವಾಗ ಶನಿಯ ಸಂಚಾರ ಆಗತ್ತೆ ಆಗ ಅನೇಕ ಸಮಸ್ಯೆಗಳು, ಅಂದ್ರೆ ಪತನ, ವ್ಯಕ್ತಿ ಒಳ್ಳೆ ಸ್ಥಾನದಲ್ಲಿ ಇರ್ತಾನೆ, ಆದ್ರೆ ಆ ಒಳ್ಳೆ ಸ್ಥಾನದಿಂದ ಏಕಾಏಕಿ ಏನೋ ಸಮಸ್ಯೆಗಳಾಗಿ ಪತನ ಆಗುವಂಥದ್ದು. ಏನೋ ಬಿಸ್ನೆಸ್ ಅನ್ನ ಮಾಡ್ತಿರ್ತಾರೆ, ಯಾವುದೋ ಒಂದು ಒಳ್ಳೆ ರೀತಿಯಾಗಿರುವಂತಹ ಒಂದು ವೃತ್ತಿಯಲ್ಲಿ ಅಭಿವೃದ್ಧಿಯನ್ನ ಹೊಂದುತ್ತಾ ಇರ್ತಾನೆ, ಆದ್ರೆ ಆ ವ್ಯಕ್ತಿ ಸ್ವಲ್ಪ ಸಮಸ್ಯೆಗಳು ಉಂಟಾಗತ್ತೆ. ಆರೋಗ್ಯದಿಂದ ಸಮಸ್ಯೆ ಆಗಿ ಕೆಲಸ ಮಾಡ್ಲಿಕ್ಕೆ ತೊಂದರೆ ಆಗ್ಬೋದು, ಅಥವಾ ಕೆಲಸದಲ್ಲಿ ಇರುವಂತಹ ಗೌರವ ಕೀರ್ತಿ ದಾಸ ಭೃತ್ಯಾದಿ ಕೋಪಿ ಅಂತ ಹೇಳುವಂತ ರೀತಿಯಲ್ಲಿ ನಮ್ಮ ಕೆಳಗಡೆ ಇರ್ತಕ್ಕಂಥವ್ರಿಗೂ ನಮಗೂ ಏನೋ ಒಂದು ತೊಂದರೆ ಉಂಟಾಗಿ ಒಳ್ಳೆ ಪೊಸಿಷನ್ ಅಲ್ಲಿ ಇರುವಂತಹ ವ್ಯಕ್ತಿಗಳನ್ನ ಕೆಳಗಡೆ ಇಳಿಸ್ಬಿಡ್ತಾನೆ. ಹೇಗೆ ವಿಕ್ರಮಾದಿತ್ಯ ರಾಜ ಅವನು ಎಷ್ಟು ದೊಡ್ಡ ಸಾಮ್ರಾಜ್ಯದ ಅವನು ರಾಜನಾಗಿರ್ತಾನೆ, ದೊರೆ ಆಗಿರ್ತಾನೆ, ಚಕ್ರವರ್ತಿ ಆಗಿರ್ತಾನೆ, ಅಂತವನನ್ನ ಒಂದು ಕಾಡಿನಲ್ಲಿ ಕೈಕಾಲು ಕತ್ತರಿಸ್ಕೊಂಡು ಬೀಳುವಂತಹ ರೀತಿಯಲ್ಲಿ ನಾವು ಶನೈಶ್ಚರನ ಕಥೆಯನ್ನ ಕೇಳಿದಾಗ ಆ ಒಂದು ಸ್ಥಿತಿಯನ್ನ ತಂದುಕೊಡ್ತಾನೆ. ಅದೇ ರೀತಿಯಾಗಿರುವಂತಹ ಒಂದು ಸಮಸ್ಯೆಗಳನ್ನ ಹನ್ನೆರಡನೇ ಸ್ಥಾನದಲ್ಲಿ ಶನಿಯ ಸಂಚಾರ ಆದಾಗ ಉಂಟಾಗುವಂಥದ್ದು. ಹಾಗಾದ್ರೆ ಜನ ಹೆದರ್ಕೋಬೇಕಾ ಅಂತಂದ್ರೆ ಖಂಡಿತ ಇಲ್ಲ. ಯಾಕೆ ಅಂತಂದ್ರೆ ಅನುಗ್ರಹವನ್ನು ಕೂಡ ಮಾಡ್ತಾನೆ. ನಾವು ಎಷ್ಟು ಬದ್ಧರಾಗಿರ್ತೀವಿ, ಧರ್ಮ ಮಾರ್ಗದಲ್ಲಿ ನಡಿತೀವಿ, ಶನಿಯ ಬಲ ಭಯ ಅನ್ನುವಂಥದ್ದೇ ಇರಲ್ಲ. ನಾವು ಸರಿಯಾಗಿದ್ದೀವಿ, ನಾವು ಮಾಡಿರುವಂತಹ ವೃತ್ತಿಗೆ ನಾವು ಸರಿಯಾಗಿರುವಂತಹ ಅಪೇಕ್ಷೆಯನ್ನ ಇಟ್ಕೊಂಡಿದೀವಿ, ನಮ್ಮ ಅಪೇಕ್ಷೆಗೆ ಅನುಸಾರವಾಗಿರುವಂತಹ ವೃತ್ತಿಯನ್ನ ಮಾಡ್ತಾ ಇದೀವಿ, ನಾವು ಕಷ್ಟವನ್ನ ಪಡ್ತಾ ಇದೀವಿ ಅಂತ ಅನ್ನೋರ್ಗೆ ಈ ಶನಿಯ ಅನುಗ್ರಹ ಇರುತ್ತೆ. ಹಾಗಾಗಿ ಕಷ್ಟಪಟ್ಟು ಕೆಲಸ ಮಾಡುವಂತಹ ವರ್ಗ ಯಾರಿರ್ತಾರೆ ಅಂತವರಿಗೆ ಶನಿಯ ಒಂದು ಪ್ರಭಾವ ಅನ್ನುವಂಥದ್ದು ಕಡಿಮೆ. ಎಲ್ಲಿರ್ತಾನೆ ಶನಿ? ಎಲ್ಲಿ ಜೀವನದಲ್ಲಿ ಒಂದು ಆ ಲೇಸಿನೆಸ್ ಅನ್ನುವಂಥದ್ದು, ಸೋಮಾರಿತನ ಅನ್ನುವಂಥದ್ದು ಇರುತ್ತೆ, ಎಲ್ಲಿ ಕ್ಲೀನ್ಲಿನೆಸ್ ಇರಲ್ಲ, ಎಲ್ಲಿ ಶುಚಿತ್ವ ಮಡಿ ಅನ್ನುವಂಥದ್ದು ಇರಲ್ಲ, ಎಲ್ಲಿ ಯಾವಾಗ್ಲೂ ಒಂದ್ ರೀತಿ ಈ ಜೂಜನ್ನ ಲಕ್ಷ್ಮಿ ಅಂದ್ರೆ ಹಣವನ್ನ ಜೂಜಾಡುವಂಥದ್ದಿರುತ್ತೆ, ಅಥವಾ ಇನ್ನ ಎಲ್ಲಿ ಈ ಮದ್ಯಪಾನೀಯ ಇತ್ಯಾದಿಗಳು ಅನ್ನುವಂಥದ್ದು ಕೆಟ್ಟದು ಅನ್ನುವಂಥದ್ದು ಎಲ್ಲಿರುತ್ತೆ, ಅಲ್ಲೆಲ್ಲ ಶನಿಯ ಒಂದು ಸಂಚಾರ ಇರುತ್ತೆ. ಹಾಗಾಗಿ ಇದನ್ನೆಲ್ಲ ಮಾಡುವಂಥವ್ರು ಸ್ಪಷ್ಟ ಅರ್ಥ ಮಾಡ್ಕೋಬೇಕು. ಇವರೆಲ್ಲ ಇದನ್ನೆಲ್ಲ ಮಾಡ್ತಿರುವಂಥವ್ರು ಯಾರು, ಅವ್ರಿಗೆಲ್ಲರಿಗೂ ಶನಿ ಹನ್ನೆರಡನೇ ಮನೇಲಿ ಬಂದ ಅಂತಂದ್ರೆ ಮೇಷರಾಶಿಯವರಿಗೆ ಖಂಡಿತ ಬರೆದಿಟ್ಕೊಳ್ಳಿ, ನಿಮ್ಮನ್ನ ಜೀವನದಲ್ಲಿ ಕೆಳಗಡೆ ಹಾಕುವಂಥದ್ದು ಖಚಿತವಾಗಿರುವಂಥದ್ದು. ಆದ್ರೆ ಹಾಗಾದ್ರೆ ಮೇಷರಾಶಿಯವರಿಗೆಲ್ಲರಿಗೂ ತೊಂದರೆ ಆಗತ್ತಾ ಅಂತ ಹೇಳಿದ್ರೆ, ಎಲ್ಲರಿಗೂ ತೊಂದರೆ ಆಗಬೇಕು ಅಂತಂದ್ರೆ ಅವರ ದಶಾಭುಕ್ತಿಗಳು ಕೂಡ ಮುಖ್ಯ ಆಗುತ್ತೆ.
ಹಾಗಾಗಿ ದಶಾಭುಕ್ತಿ ಒಂದ್ ಸ್ವಲ್ಪ ಚೆನ್ನಾಗಿತ್ತು ಅಂತಂದ್ರೆ ಶನಿಯ ಒಂದು ಸಂಚಾರ ಅನ್ನೋದು ಅಷ್ಟಾಗಿ ತೊಂದರೆ ಕೊಡಲ್ಲ. ನಿಲಯಂ ವಾಮಂಬಕೆ, ಮನೆಯನ್ನ ಬದಲಾವಣೆ ಮಾಡುವಂಥದ್ದು, ವಾಸಸ್ಥಾನವನ್ನ ಚೇಂಜ್ ಮಾಡುವಂಥದ್ದು. ಒಂದ್ ವೇಳೆ ನೀವು ಬಾಡಿಗೆ ಮನೆಯಲ್ಲಿದ್ರೆ ಅಂತಂದ್ರೆ ಅದರಲ್ಲಿ ಬದಲಾವಣೆಯನ್ನ ಮಾಡುವಂತಹ ಒಂದು ಯೋಗವನ್ನ, ಮತ್ತೆ ಒಂದ್ ವೇಳೆ ನೀವು ಸ್ವಂತ ಮನೆಯಲ್ಲಿದ್ದೀರಾ ಅಂತಂದ್ರೆ ಅಲ್ಲೇನೋ ಒಂದಷ್ಟು ಬದಲಾವಣೆ ಮಾಡುವಂತಹ ಯೋಗವನ್ನ ಕೊಡುವಂಥದ್ದು ಮೇಷರಾಶಿಯವರಿಗೆ. ವಾಮವಂಬಕೆ, ಎಡಗಡೆ ಕಣ್ಣಿಗೆ ಸಂಬಂಧಪಟ್ಟಿರುವಂತಹ ಒಂದಷ್ಟು ಸಮಸ್ಯೆಗಳನ್ನ, ಕಣ್ಣಿಗೆ ಸಂಬಂಧಪಟ್ಟಿರುವಂತಹ ಸಮಸ್ಯೆ ಇತ್ಯಾದಿಗಳನ್ನ, ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂತಹ ವ್ಯಯವನ್ನ ಕೊಡುವಂಥದ್ದು ಶನಿ. ಹಾಗಾಗಿ ಮೇಷರಾಶಿಯವರಿಗೆ ಒಂದಷ್ಟು ಸಾಮಾನ್ಯವಾಗಿರುವಂತಹ ಖರ್ಚುಗಳು, ಕೆಲಸದಲ್ಲಿ ಬದಲಾವಣೆ, ಪತನ, ಮತ್ತೆ ಮೇಲೆ ಒಂದು ರೀತಿ ಆ ಇನ್ವೆಸ್ಟ್ ಮಾಡೋದ್ರಲ್ಲಿ ತೊಂದರೆಗಳುಂಟಾಗುವಂಥದ್ದು, ಇರುವಂತಹ ವಾಸಸ್ಥಾನದಲ್ಲಿ ಬದಲಾವಣೆ ಇತ್ಯಾದಿ ಫಲಗಳನ್ನ ನಿರೀಕ್ಷಣೆಯನ್ನ ಮೇಷರಾಶಿಯವರು ಮಾಡಬಹುದಾಗಿದೆ.
ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ ಮೂವತ್ತರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನ ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ ನಲವತ್ತೆಂಟು ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ ದೇವರೇಗತಿ ಡಾಟ್ ಕಾಮ್ ವೆಬ್ಸೈಟ್ ಅನ್ನ ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.